ಹಾಗೂ ನಮ್ಮ ತಿಪ್ಪೆ ಗೊಬ್ಬರನ ಒಂದು ಉತ್ತಮವಾಗಿ ಮೌಲ್ಯವರ್ಧನೆ ಮಾಡ್ಕೊಳಕ್ಕಂಥದ್ದು ಬಹಳ ಮುಖ್ಯ. ಒಂದು ನಮಗೆ ಸೌಲ ಸುಲಭವಾಗಿ ಸಿಗ್ತಕ್ಕಂಥ ಒಂದು ಯಾವುದೇ ತ್ಯಾಜ್ಯ ಇರಲಿ, ಒಂದು ನಮ್ಮ ದನದ ತಿಪ್ಪೆ ಗೊಬ್ಬರ ಹಾಗೂ ಒಂದು ಉತ್ತಮವಾದ ಒಳ್ಳೆಯ ಮಣ್ಣು, ಕೆಂಪು ಮಣ್ಣಾಗಲಿ ಎರೆ ಮಣ್ಣಾಗಲಿ, ಒಂದು ಭಾಗ ಮಣ್ಣು, ಆಮೇಲೆ ಒಂದು ಭಾಗ ತಿಪ್ಪೆ ಗೊಬ್ಬರ, ಇನ್ನೊಂದು ಭಾಗ ಕುರಿ ಗೊಬ್ಬರ, ಆಮೇಲೆ ಫ್ರೆಶ್ ಮಡ್ಡು. ನಮ್ಮ ಕಬ್ಬಿನ ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಫ್ರೆಶ್ ಮಡ್ ಸಿಗುತ್ತೆ, ಆ ಫ್ರೆಶ್ ಮಡ್ಡು, ಆಮೇಲೆ ಕುರಿ ಗೊಬ್ಬರ, ಫ್ರೆಶ್ ಮಡ್ಡು ಮತ್ತು ಈ ಕೋಳಿ ಗೊಬ್ಬರ, ಇವುಗಳನ್ನು ಕಲೆಕ್ಟ್ ಮಾಡ್ಕೊಂಬಿಟ್ಟು ಪ್ರತಿ ವರ್ಷ ನಾವು ಕಾಂಪೋಸ್ಟನ್ನು ತಯಾರು ಮಾಡಿ ಮೌಲ್ಯವರ್ಧನೆ ಮಾಡಿ ಭೂಮಿಗೆ ನಾವು ಅದನ್ನೇನು ಅಗತ್ಯ ಮಾಡಿ ಭಾಳ ಚ ಆಳವಾಗಿ ತೆಗೆದು ಹಾಕ್ಬೇಕಂತ ಒಂದು ಉದ್ದೇಶ ಇರೋದಿಲ್ಲ. ಅದನ್ನ ಏನು ಮಾಡ್ಬೇಕಂದ್ರೆ ನಾಲ್ಕು ಗಿಡದ ಮಧ್ಯೆ ಹಾಕಿಬಿಟ್ಟು ನಾವು ಇದನ್ನ ಈ ಈ ಇಂಥ ಒಂದು ಉತ್ಕೃಷ್ಟವಾದ ಮೌಲ್ಯವರ್ಧನೆ ಗೊಬ್ಬರವನ್ನು ಮಾಡಿರ್ತಕ್ಕಂಥದ್ದನ್ನು ಗಿಡಕ್ಕೆ ಒಂದು ಪುಟ್ಟಿ ಏನಾದ್ರೂ ನಾವು ಒಂದು ವರ್ಷಕ್ಕೆ ಆ ಬುಡದ ಒಂದೂವರೆ ಅಡಿ ಎರಡು ಅಡಿ ದೂರದಲ್ಲಿ ಚೆಲ್ಬಿಟ್ಟು ಅದರ ಮೇಲೆ ಬಿದ್ದಿರ್ತಕ್ಕಂಥ ಅಡಿಕೆ ಗರಿಗಳನ್ನು ಮುಚ್ಚಿದರೆ ಸಾಕಷ್ಟು ಎರೆಹುಳುಗಳು ಅದನ್ನೆಲ್ಲ ತಿಂದ್ಬಿಟ್ಟು ನಮ್ಮ ಅಡಿಕೆ ಗಿಡದ ಬೇರುಗಳಿಗೆ ಸಮೀಪಕ್ಕೆ ಒಯ್ದು ಪೋಷಕಾಂಶಗಳನ್ನು ಆ ಅಡಿಕೆ ಗಿಡಕ್ಕೆ ಕೊಡ್ತವೆ. ಆ ಆ ಥರ ಒಂದು ನಾವು ಭೂಮಿಯನ್ನು ಆಮೇಲೆ ಈ ಥರ ಒಂದು ಗೊಬ್ಬರವನ್ನು ಅಭಿವೃದ್ಧಿ ಮಾಡ್ಕೊಂಡಿದ್ದೆ ಆದರೆ ನಮ್ಮ ಸಾವಯವ ಕೃಷಿ ಎಂದೂ ಇಳುವರಿ ಕಡಿಮೆ ಆಗೋದಿಲ್ಲ, ಸಾವಯವ ಕೃಷಿಯಿಂದ ಹಿನ್ನಡೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ನನ್ನ ಅನುಭವ.